Welcome back to my channel. ಸ್ನೇಹಿತರೆ, ಪಂಚಮಿ ಎಷ್ಟು ವಿಶೇಷವಾಗಿರುತ್ತೋ ವಾರಾಹಿ ದೇವಿಗೆ ಅಷ್ಟಮಿ ಕೂಡ ಅಷ್ಟೇ ವಿಶೇಷವಾದ ಒಂದು ದಿನ. ಆ ದಿನ ಕೂಡ ತಾಯಿಗೆ ತುಂಬ ಶಕ್ತಿ ಇರೋದ್ರಿಂದ ನೀವು ಯಾರೆಲ್ಲ ಪಂಚಮಿ ಪೂಜೆ ಮಾಡ್ಕೊಳ್ಳೋದಕ್ಕಾಗಲಿಲ್ವೋ, ಸಾಕಷ್ಟು ಜನ ಕಮೆಂಟ್ ಕೂಡ ಮಾಡಿದರು, ಪಂಚಮಿಗೆ ನಾವು ಕಾರಣಾಂತರಗಳಿಂದ ಪೂಜೆ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಮತ್ತು ಈ ಒಂದು ಪರಿಹಾರಗಳನ್ನ ಯಾವ ದಿನ ಮಾಡಿಕೊಂಡ್ರೆ ನಮಗೆ ತುಂಬ ಒಳ್ಳೆಯದು ಅಂತ ಕೂಡ ಮಾ ಹೇಳಿದರು. ಆ ಪರಿಹಾರಗಳನ್ನು ಮಾಡ್ಕೊಳ್ಬಹುದು. ಹಾಗೆ ಇವತ್ತು ಹೊಸದಾಗಿ ಒಂದು ಪರಿಹಾರನ ನಾನು ನಿಮ್ಮ ಜೊತೆ ಈ ದಿನ ತುಂಬ ಶಕ್ತಿಯುತವಾದ ಅನುಷ್ಠಾನನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ಅನುಷ್ಠಾನ ಬಂದು ನೀವು ಮನೆಯಲ್ಲಾದರೂ ಮಾಡ್ಕೊಳ್ಬಹುದು, ನಿಮ್ಮ ವ್ಯಾಪಾರದ ಸ್ಥಳದಲ್ಲಾದರೂ ಯಾ ಎಲ್ಲಾದರೂ ಮಾಡ್ಕೊಳ್ಬಹುದು. ಅಷ್ಟು ಸುಲಭವಾದ ಒಂದು ಪರಿಹಾರ. ಹಾಗೂ ಈ ಪರಿಹಾರನ ನಾವು ಮಾಡಿಕೊಂಡು ನಮ್ಮ ಹತ್ತಿರ ಇಟ್ಕೊಳ್ಳೋದ್ರಿಂದ ನಮಗೆ ಏನೇ ಒಂದು ನಕಾರಾತ್ಮಕವಾದಂತಹ ವಾತಾವರಣದಲ್ಲಿ ನಾವು ಇದ್ದರೂ ಕೂಡ ಸಕಾರಾತ್ಮಕವಾಗಿ ಅದೆಲ್ಲ ಕನ್ವರ್ಟ್ ಆಗುತ್ತೆ. ಎಷ್ಟು ತಾಯಿ ಕಡೆಯಿಂದ ನಮಗೆ ಸಾಕಷ್ಟು ಜನ ಹೇಳ್ತಾ ಇದ್ದಾರೆ ಸ್ನೇಹಿತರೆ, ತುಂಬ ಒಳ್ಳೆಯದಾಗಿದೆ, ನಾವು ಸಾಕಷ್ಟು ದಿನದಿಂದ ನಂಬಿದ್ವಿ, ತಾಯಿ ಈಗ ನಮಗೆ ಕರುಣೆ ತೋರಿಸಿದಾಳೆ ಅಂತಂದ್ಬಿಟ್ಟು. ಅಂಥದ್ರಲ್ಲಿ ಒಬ್ಬರದು ಕಮೆಂಟ್ ಇಲ್ಲಿ ಹೇಳ್ತಾ ಇದ್ದೀನಿ, ಯಶು ಸಿಸ್ಟರ್ ಅಂತಂದ್ಬಿಟ್ಟು. ಅವರು ತುಂಬ ನೋವಲ್ಲಿದ್ದರು. ಒಮ್ಮೆ ಪಾಪ ಅವರು ಎಷ್ಟು ಕೇಳ್ಕೊಂಡ್ರು ತಾಯಿ ನಮಗೆ ಯಾಕೋ ಆಶೀರ್ವಾದ ಮಾಡಲಿಲ್ಲ ಅಂತಂದ್ಬಿಟ್ಟು. ಈಗ ಅವ್ರದ್ದೇ ಒಂದು ಕಮೆಂಟು, ಸಿಸ್ಟರ್ ನನಗೆ ನಾನು ನಿಮ್ಮ ನಿಮಗೆ ಸಂತೋಷನ ಹೇಳ್ಕೊಳ್ಬೇಕು, thank you sister, ನಾನು ಐದು ದಿನದಿಂದ ನೊಂದು ತಾಯಿ ನಮಗೆ ನಮ್ಮ ಮೇಲೆ ದಯೆ ತೋರಿಸಿಲ್ಲ ಅಂತ ನೊಂದುಕೊಂಡು ಮೆಸೇಜ್ ಹಾಕಿದೆ ನಿಮಗೆ. ಆದರೆ ಇವತ್ತು ಅಮ್ಮನಿಗೆ ಅಂದರೆ ಹುಣ್ಣಿಮೆ ಪೂಜೆ ಮಾಡಿದೆ ಸಿಸ್ಟರ್, ನನಗೆ ತಾಯಿ ಬಲಗಡೆಯಿಂದ ಹೂವು ಎಸೆದರು ಸಿಸ್ಟರ್. ಹಾಗೆ ಎಷ್ಟು ದೂರ ಅಂದರೆ ಅವರು ಸ್ವಲ್ಪ ದೂರದಲ್ಲಿ ಅಲ್ಲ, ತುಂಬ ದೂರಕ್ಕೆ ಎಸೆದರು, ಅದು ತುಂಬ ಖುಷಿಯಾಯಿತು ಅಂತಂದ್ಬಿಟ್ಟು ಅವರು ಶೇರ್ ಮಾಡ್ಕೊಂಡಿದ್ದಾರೆ. ಅವರು ಏನೋ ಕೋರಿಕೆ ಇತ್ತಂತೆ, ಆ ಕೋರಿಕೆ ಬಲಗಡೆಯಿಂದ ತಾಯಿ ಹೂವು ಪ್ರಸಾದ ಕೊಟ್ಟಿದ್ದಾಳೆ ಅಂತಂದ್ಬಿಟ್ಟು ಎಷ್ಟು ಸಂತೋಷದಿಂದ ಶೇರ್ ಮಾಡಿದ್ದಾರೆ. ತುಂಬ ಖುಷಿಯಾಗುತ್ತೆ. ನೀವು ಏನು ಕೇಳ್ಕೊಂಡಿದ್ರೋ ಆ ತಾಯಿ ನಿಮಗೆ ವರವಾಗಿ ಕೊಟ್ಟಿದ್ದಾಳೆ. ನಿಮ್ಮ ಮನಸ್ಸಿನ ಇಚ್ಛೆ ಎಲ್ಲ ಆ ತಾಯಿ ಇದೇ ರೀತಿ ನೆರವೇರಿಸ್ಕೊಡ್ಲಿ ಸಿಸ್ಟರ್ ಅಂತ ನಾನು ಕೂಡ ಮತ್ತೊಮ್ಮೆ ಆಶಿಸ್ತೀನಿ. ನೋಡಿ ಸ್ನೇಹಿತರೆ, ತುಂಬ ಜನಕ್ಕೆ ನಾವು ವ್ಯಾಪಾರ ಮಾಡ್ತಾಯಿದ್ದೀವಿ, ಸಣ್ಣದಾಗಿ ಒಂದು ಪ್ರಾರಂಭ ಮಾಡಿದ್ದೀವಿ, ಅಲ್ಲಿ ನಮಗೇನು ಒಂದು ಸರಿಯಾಗಿ ಕಸ್ಟಮರ್ಸ್ ಬರ್ತಾಯಿಲ್ಲ, ವ್ಯಾಪಾರ ಸರಿಯಾಗಿ ಆಗ್ತಾಯಿಲ್ಲ ಅನ್ನೋರು ತುಂಬ ನೋವಲ್ಲೇನಾದರೂ ಇದ್ದರೆ, ಹಾಗೂ ಮನೆಯಲ್ಲಿ ಸಾಕಷ್ಟು ಜನಕ್ಕೆ ಈ ಹಣಕಾಸಿನ ಸಮಸ್ಯೆನೇ ಒಂದು ದೊಡ್ಡ ವಿಷಯವಾಗಿ ಹೇಳ್ತಾ ಇರ್ತಾರೆ ಸ್ನೇಹಿತರೆ. ಅದು ಯಾವುದೇ ಒಂದು ರೀತಿಯಲ್ಲಿ ನಮಗೆ ಕ ಸ್ವಲ್ಪನಾದರೂ ನಾವು ಸೇವಿಂಗ್ ಮಾಡೋದಕ್ಕಾಗ್ತಾಯಿಲ್ಲ, ಒಂದು ಉಳಿತಾಯ ಅನ್ನೋದಿಲ್ಲ, ಸಾಲ ಜಾಸ್ತಿ ಮಾಡ್ಕೊಂಡಿದ್ದೀವಿ, ನಮಗೆ ಯಾವ ರೀತಿ ಅಂತ ದಾರಿ ತೋರ್ತಾ ಇಲ್ಲ. ಮಕ್ಕಳಿಗೂ ಕೂಡ ಸರಿಯಾಗಿ ನಾವು ಈ ಒಂದು ಜೀವನದಲ್ಲಿ ಸಣ್ಣ ಒಂದು ಸ್ಯಾಲ್ರಿನ ಇಟ್ಕೊಂಡು ಏನು ಮಾಡೋದಕ್ಕೆ ಆಗ್ತಾಯಿಲ್ಲ ಅಂತ ತುಂಬ ಜನ ಕಮೆಂಟ್ ಕೂಡ ಹಾಕ್ತಾಯಿದ್ದಾರೆ. ಅದಕ್ಕೋಸ್ಕರ ಅಷ್ಟಮಿ ದಿನ ನೀವು ಈ ಒಂದು ಅನುಷ್ಠಾನವನ್ನು ಮಾಡಿಕೊಂಡು ನೋಡಿ ಸ್ನೇಹಿತರೆ. ಸಾಕಷ್ಟು ಜನಕ್ಕೆ ಫೋಟೋ ವಿಗ್ರಹ ಏನೂ ಇಲ್ಲ, ನಾವು ಯಾವ ಥರ ಮಾಡ್ಕೊಳ್ಬೇಕು ಅನ್ನೋದು ಕೂಡ ಗೊಂದಲ ಇರುತ್ತೆ. ನೋಡಿ, ವಾರಾಹಿ ಅಮ್ಮನ ಫೋಟೋ ವಿಗ್ರಹ ಏನೂ ಇಲ್ಲ ಅಂದ್ರೂ ತೊಂದರೆ ಏನೂ ಇಲ್ಲ ಸ್ನೇಹಿತರೆ. ಯಾಕೆ ಅಂದರೆ ತಾಯಿಗೆ ನಾವು ಒಂದು ದೀಪ ಹಚ್ಚಿದ್ರೆ ಸಾಕು, ಆ ದೀಪದಲ್ಲೇ ತಾಯಿಯನ್ನು ನಾವು ಕಾಣಬಹುದು. ನಮಗೆ ಇದಕ್ಕೆ ಬೇಕಾಗಿರುವಂಥದ್ದು ರೆಡ್ ಕಲರ್ ಕ್ಲಾತ್, ಒಂದು ಖರ್ಚಿ ಪಗಲ್ದಷ್ಟಿದ್ರೆ ಸಾಕು ಸ್ನೇಹಿತರೆ. ಒಂದು ಪರಿಹಾರಕ್ಕೆ ಅಂತ ನೀವು ಈ ರೀತಿಯಾದಂಥ ಬಟ್ಟೆನ ತೆಗೆದಿಟ್ಕೊಂಡ್ರೆ ಅದು ಎಲ್ಲ ಪರಿಹಾರಗಳಿಗೂ ನಾವು ಆ ಬಟ್ಟೆನ ಉಪಯೋಗಿಸ್ಕೊಳ್ಬಹುದು ತೊಳೆದು ಇಟ್ಕೊಂಡಿದ್ರೆ. ನೋಡಿ, ರೆಡ್ ಕಲರ್ ಕ್ಲಾತ್ ಒಂದು ತಗೊಳ್ಳಿ. ಅಷ್ಟಮಿ ದಿನ ನಮಗೆ ತುಂಬ ವಿಶೇಷವಾಗಿ ಆ ಅಷ್ಟ ಕಷ್ಟಗಳನ್ನು ಕೂಡ ತೊಲಗಿಸಿ ನಮ್ಮ ಒಂದು ನಮ್ಮ ಜೀವನದಲ್ಲಿ ಕರಿ ನೆರಳನ್ನು ತೊಲಗಿಸಿ ತಾಯಿ ಬೆಳಕು ಕೊಡ್ತಾಳೆ. ಅದಕ್ಕೆ ಬೇಕಾಗಿರೋದು ನೋಡಿ, ನಮಗೆ ಸ್ವಲ್ಪ ಅಗಲವಾಗಿರುವಂತಹ ಒಂದು ವೀಳ್ಯದೆಲೆನ ತಗೊಳ್ಳಿ. ಆ ಎಲೆ ಚೆನ್ನಾಗಿರಬೇಕು, ಅರ್ಧೋಗಿರಬಾರ್ದು, ಅದ್ರ ಮೇಲೆ ಕಪ್ಪು ಕಲೆಗಳು ಇರಬಾರ್ದು. ಆ ಥರ ಇರುವಂತಹ ಎಲೆನ, ಒಂದು ಎಲೆನ ಕ್ಲೀನಾಗಿರುವಂಥ ಎಲೆನ ತಗೊಂಡು ಕೆಂಪು ಬಟ್ಟೆನ ತಗೊಂಡು ನೀವು ಕೆಂಪು ಬಟ್ಟೆನ ಹಾಸಿಬಿಟ್ಟು ಅದ್ರ ಮೇಲೆ ನೋಡಿ ಈ ಎಲೆನ ಹಾಕಿ. ಈ ಎಲೆನ ಇಟ್ಬಿಟ್ಟು ಅದ್ರ ಮೇಲೆ ನಾನು ಹೇಳ್ತೀನಿ ಎಂಟು ಕಾಯಿನ್ಸು, ಒಂದೊಂದು ರೂಪಾಯಿ ಕಾಯಿನ್ಸು ಸ್ನೇಹಿತರೆ. ಯಾಕೆಂದರೆ ನಿಮ್ಮ ಕಷ್ಟ ಏನಿದೆ ನೋಡಿ, ಅತೀ ಮುಖ್ಯವಾಗಿ ನಮಗೆ ಯಾವುದೋ ಒಂದು ಬೇಕು ಅನ್ನೋದ್ರ ಮೇಲೆ ಮಾತ್ರ ಕಾನ್ಸಂಟ್ರೇಷನ್ ನೀಡಿ. ನಿಮಗೆ ಹಣಕಾಸಿನ ಸಮಸ್ಯೆ ಏನಾದರೂ ಆಗಿದ್ದರೆ, ಇಲ್ಲಾಂದರೆ ನಿಮಗೆ ಯಾವುದಾದ್ರೂ ಒಂದು ಕೋರಿಕೆ ಆಗಿದ್ರೂ ಅದನ್ನೇ ಒಂದು ಒಂದೇ ಒಂದನ್ನು ಮನಸ್ಸಲ್ಲೇ ಅಂದುಕೊಳ್ತಾ ತಾಯಿನ ಆರಾಧನೆ ಮಾಡ್ತಾ ಆ ಒಂದೊಂದು ರೂಪಾಯಿ ಕಾಯಿನನ್ನು ನೀವು ಎಂಟು ಬಾರಿ ಹಾಕಿ. ಎಂಟು ಕಾಯಿನ್ಸ್ ಬೇಕಾಗುತ್ತೆ ನಮಗೆ ಸ್ನೇಹಿತರೆ. ಇಲ್ಲಿ ಈ ಪರಿಹಾರಕ್ಕೆ ನೀವು ಒಂದೊಂದು ರೂಪಾಯಿದೇ ತಗೊಳ್ಳಿ, ಇಲ್ಲಾಂದರೆ ಎರಡೆರಡು ರೂಪಾಯಿದಾದರೂ ತಗೊಳ್ಳಿ, ಇಲ್ಲಾಂದರೆ ಐದೈದು ರೂಪಾಯಿದಾದರೂ ತಗೊಳ್ಳಿ. ಆದರೆ ಒಂದು ರೂಪಾಯಿದು ತಗೊಂಡ್ರೆ ತುಂಬ ಶ್ರೇಷ್ಠವಾಗಿರುತ್ತೆ. ಅದಕ್ಕೋಸ್ಕರ ಒಂದು ರೂಪಾಯಿದು ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಎಂಟು ಕಾಯಿನ್ಸು ತಗೊಂಡು ನಿಮಗೆ ಮುಖ್ಯವಾದಂತಹ ಒಂದು ವಿಷಯದ ಬಗ್ಗೆ ಮಾತ್ರ ಕೇಳಿಕೊಂಡು ಆ ಎಂಟು ಕಾಯಿನ್ಸು ಆ ಎಲೆ ಮೇಲೆ ಹಾಕಿ. ಹಾಗೆ ಏಲಕ್ಕಿ, ತುಂಬ ಜನಕ್ಕೆ ಈ ಏಲಕ್ಕಿ ಪರಿಹಾರ ಸಾಕಷ್ಟು ಒಂದು ಈ ಹಣಕಾಸಿನ ಸಮಸ್ಯೆ ಏನಿದೆ ನೋಡಿ, ಅದರಿಂದ ಒಂದು ಚೇತರಿಕೆ ಆಗಿದೆ ಅಂತ ಸುಮಾರು ಜನ ಹೇಳಿದ್ದಾರೆ ಸ್ನೇಹಿತರೆ. ಅದಕ್ಕೋಸ್ಕರ ನಿಮಗೂ ಕೂಡ ಈ ಹಣಕಾಸಿನ ವಿಚಾರದಲ್ಲಿ ಏನೇ ತೊಂದರೆಗಳಿದ್ರೂ ಬೇಗ ಅದೆಲ್ಲ ದೂರ ಆಗಲಿ ಅನ್ನೋದಕ್ಕೆ ವಿಶೇಷವಾಗಿ ಇಲ್ಲಿ ಈ ಒಂದು ಪರಿಹಾರನ ತಿಳಿಸ್ತಾ ಇದ್ದೀನಿ. ಎಂಟು ಕಾಯಿನ್ಸ್ ತಗೊಂಡಿದ್ದೀರಾ, ಏಲಕ್ಕಿ ನೀವು ಎಂಟು ತಗೊಳ್ಬೇಕಾಗುತ್ತೆ. ಕಾಯಿನ್ಸು ಎಂಟು, ಏಲಕ್ಕಿನೂ ಎಂಟು. ಈ ಎಲೆ ಮೇಲೆ ಹಾಕಿ ಸ್ನೇಹಿತರೆ. ಹಾಕಿಬಿಟ್ಟು ಅದನ್ನೆಲ್ಲನೂ ನೀವು ಚಿಕ್ಕದಾಗಿ ಆಗುತ್ತೆ, ಫೋಲ್ಡ್ ಮಾಡಿಬಿಟ್ಟು ಒಂದು ಗಂಟು ಥರ ಕಟ್ಟಿಬಿಡಿ. ಗಂಟು ಥರ ಕಟ್ಟಿ ನೀವು ದೇವ್ರ ಮನೆಯಲ್ಲಾದರೂ ಇಡಬಹುದು, ಇಲ್ಲಾಂದರೆ ನಿಮ್ಮ ಬೀರ್ವನಲ್ಲಿ ಅತಿ ಮುಖ್ಯವಾಗಿ ನೀವು ಏನು ಒಡವೆ, ವಸ್ತ್ರ ಮತ್ತು ದುಡ್ಡು ಎಲ್ಲ ಏ ಎಲ್ಲಿಡ್ತೀರ ನೋಡಿ ಅಲ್ಲೇ ಇಡಬಹುದು. ತುಂಬ ವಿಶೇಷವಾಗಿರುತ್ತೆ. ಇದನ್ನು ಮತ್ತೆ ಯಾವಾಗ ಬದಲಾಯಿಸ್ಕೊಳ್ಬೇಕು ಅಂತನೂ ಕೂಡ ನಾನು ಹೇಳ್ತೀನಿ. ಇದನ್ನ ಮತ್ತೆ ನಾವು ಬದಲಾಯಿಸ್ಕೊಳ್ಳೋದು ಬರುವ ಅಷ್ಟಮಿಗೇನೆ. ಈ ಅಷ್ಟಮಿಗೆ ನೀವು ಮಾಡಿಕೊಂಡ್ರೆ ಬರುವ ಅಷ್ಟಮಿವರೆಗೂ ನೀವು ಈ ಗಂಟನ್ನ ಹಾಗೇ ಇಡಿ. ಇದು ಒಣಗೋಗುತ್ತೆ, ಅಂದರೆ ಎಲೆ ಅದರಲ್ಲಿ ಒಣಗೋಗುತ್ತೆ. ಒಣಗೋದ್ರೂ ತೊಂದರೆ ಏನೂ ಇಲ್ಲ. ಯಾಕೆ ಅಂದರೆ ಈ ಏಲಕ್ಕಿ ಏಲಕ್ಕಿ ಕೂಡ ಸುಗಂಧಭರಿತವಾದ ಒಂದು ವಸ್ತು. ಇದು ಬಂದು ದುಡ್ಡನ್ನು ಆಕರ್ಷಣೆ ಮಾಡೋದು, ಲಕ್ಷ್ಮಿಯನ್ನು ಬೇಗ ಆಕರ್ಷಣೆ ಮಾಡುವಂತಹ ವಸ್ತು ಆಗಿರೋದ್ರಿಂದ ಈ ಕೆಂಪು ವಸ್ತ್ರ ಕೂಡ ನಮಗೆ ಶುಕ್ರನ ಸಂಕೇತ ಆಗಿರೋದ್ರಿಂದ ತಪ್ಪದೇ ನೀವು ಇದನ್ನೆಲ್ಲನೂ ಒಂದು ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಾ ನಮ್ಮ ಕಷ್ಟ ಎಲ್ಲ ದೂರ ಆಗಲಿ, ನಮಗಿರುವಂತಹ ಸಂಕಟ ಎಲ್ಲ ದೂರ ಆಗಲಿ ಅಂತ ಕೇಳ್ಕೊಳ್ತಾ ಅಷ್ಟಮಿ ದಿನ ಮಾಡ್ಕೊಳ್ಳಿ. ಅಷ್ಟಮಿ ಸಮಯ ಕೂಡ ಬಂದು ನಮಗೆ ಮೂರನೇ ತಾರೀಕು ರಾತ್ರಿ ಏಳು ನಲವತ್ತೆಂಟಕ್ಕೆ ಪ್ರಾರಂಭ ಆಗೋದು ಸ್ನೇಹಿತರೆ. ಮುಕ್ತಾಯ ಬಂದು ನಾಲ್ಕನೇ ತಾರೀಕು ರಾತ್ರಿ ಹತ್ತು ಐದು ಹತ್ತು ಐದಕ್ಕೆ ಮುಕ್ತಾಯ ಆಗುತ್ತೆ. ಸೊ ಅದರಿಂದ ನಮಗೆ ಟೂ ಡೇಸನ್ನು ಟೂ ನೈಟ್ಸ್ ಕೂಡ ನಮಗೆ ಸಿಗುತ್ತೆ. ಅಂದರೆ ಮೂರನೇ ತಾರೀಕು ನೈಟೂ ಹಾಗೆ ನಾಲ್ಕನೇ ತಾರೀಕು ಹತ್ತು ಗಂಟೆ ಐದು ನಿಮಿಷದವರೆಗೂ ನಮಗೆ ಸಮಯ ಇರೋದ್ರಿಂದ ವಾರಾಹಿ ದೇವಿ ಬಂದು ರಾತ್ರಿ ದೇವತೆ ಆಗಿರೋದ್ರಿಂದ ತುಂಬ ವಿಶೇಷವಾಗಿ ನೀವು ರಾತ್ರಿ ಮಾಡ್ಕೊಳ್ಳಿ, ನಿಮ್ಮ ಕಷ್ಟ ಎಲ್ಲ ದೂರ ದೂರ ಆಗುತ್ತೆ. ಆ ಕಾಯಿನ್ಸ್ನ ನೀವು ತಗೊಂಡು ನಿಮ್ಮ ಮನೆಯಲ್ಲಿ ಪೂಜೆ ಸಾಮಗ್ರಿಗೆ ಏನು ಬೇಕೋ ಅದನ್ನು ಬಳಸ್ಕೊಳ್ಬಹುದು ಸ್ನೇಹಿತರೆ. ಅದನ್ನು ತಗೊಂಡು ಈ ಎಲೆನ ಹಾಗೂ ಏಲಕ್ಕಿನ ಯಾರು ತುಳಿದೇ ಇರುವ ಗಿಡಕ್ಕೆ ಹಾಕಿದ್ರೆ ಆಯಿತು. ಇದೇ ರೀತಿ ನೀವು ಅಷ್ಟಮಿ ದಿನ ಮಾಡ್ಕೊಳ್ಳಿ, ತುಂಬ ವಿಶೇಷವಾಗಿರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.